5 ಗ್ಯಾರಂಟಿಗಳನ್ನು ನಾವು ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದ್ದೇವೆ. ಈ 5 ಗ್ಯಾರಂಟಿಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಅನುಷ್ಠಾನ ಮಾಡ್ತಾ ಇರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಸಹ ತುಂಬಾ ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಅನುಷ್ಠಾನ ಮಾಡುವಂತಹ ದೃಷ್ಟಿಯಿಂದ ನಾವು ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನು ಮಾಡ್ತಾ ಇದ್ವಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಈ ಪಡಿತರ ವಿತರಣೆಯಲ್ಲಿ ಅನ್ನಭಾಗ್ಯ ಯೋಜನೆ ಏನಿದೆ ಅದನ್ನು ಸಹ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಇದನ್ನು ಎಫೆಕ್ಟಿವ್ ಆಗಿ ಸುಮಾರು ನಮ್ಮಲ್ಲಿ 3,40,000 ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಅರ್ಹರು 3,20,000 ಜನ ಇದ್ದಾರೆ. ಸಾಮಾನ್ಯವಾಗಿ ನಾವು 3,06,000 ಜನಕ್ಕೆ ಈ ಒಂದು ಪಡಿತರ ಜೊತೆಗೆ DBT ಮೂಲಕ ಅವರಿಗೆ ಹಣವನ್ನು ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. 95.34% ನಾವು ಸಕ್ಸಸ್ಫುಲ್ ಆಗಿ ಇದನ್ನು ಆಪರೇಟ್ ಮಾಡ್ತಾ ಇದ್ದೀವಿ. ಸುಮಾರು 18 ಕೋಟಿ 23 ಲಕ್ಷ ಇದಕ್ಕೆ ಹಣ DBT ಮೂಲಕ ಹೋಗ್ತಾ ಇದೆ. ಜೊತೆಗೆ ಪಡಿತರ ಸಹ ನಾವು ಕೊಡ್ತಾ ಇದ್ದೀವಿ. ಸೊ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದರಲ್ಲಿ ಸುಮಾರು ಒಂದು 14,000 ಜನಕ್ಕೆ ಈ ಒಂದು DBT ಆಗ್ತಾ ಇಲ್ಲ. ಇದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ. ಏನು ಸಾಧಕ ಬಾಧಕಗಳೇನು ಎನ್ನುವುದನ್ನು ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಅದೇ ರೀತಿ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದನ್ನ ಇನ್ನೂ ಎಫೆಕ್ಟಿವ್ ಆಗಿ ಯಾವ ರೀತಿ ಮಾಡಬೇಕು, ಯಾರು ವಂಚಿತರಾಗಿದ್ದಾರೆ ಅವರನ್ನ ಈ ಯೋಜನೆಯ ನೆಟ್ಟಲ್ಲಿ ನಾವು ತರಬೇಕಾಗುತ್ತೆ. ಆದ್ರಿಂದ ಅದನ್ನು ಸಹ ಇಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ಎರಡನೇದಾಗಿ ನಾವು ಈ ಒಂದು ಗ್ಯಾರಂಟಿಗಳಲ್ಲಿ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇದೆ. ಇದು ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹ ನಾವು ನಮ್ಮ ಇಡೀ ಜಿಲ್ಲೆಯಲ್ಲಿ ಟೋಟಲ್ 3,41,000 ಜನ ಇದರ ಒಂದು ನೆಟ್ಟಲ್ಲಿ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಯೋಜನೆಯಲ್ಲಿ ನೋಂದಣಿ ಮಾಡಿಕೊಂಡಿರೋರು 3,20,000 ಜನ ಇದ್ದಾರೆ. ಈ ಯೋಜನೆಯಲ್ಲಿಯೂ ಸಹ ನಾವು ಸುಮಾರು 93.80% ಜನರಿಗೆ ಇದರ ಒಂದು ಪ್ರಯೋಜನವನ್ನು ತಲುಪಿಸ್ತಾ ಇದ್ದೀವಿ. ಇದರಲ್ಲಿ 3,397 ಜನಕ್ಕೆ ಹೋಗ್ತಾ ಇಲ್ಲ. ಇದು ವೇರಿಯಸ್ ರೀಸನ್ಸ್ ಇರುತ್ತೆ. ಇದನ್ನು ಸಹ ನಾವು ಚರ್ಚೆ ಮಾಡಬೇಕಾಗುತ್ತೆ. ಇಲ್ಲಿ ಇರುವಂತಹ ಸಾಧಕ ಬಾಧಕಗಳನ್ನು ನಾವು ಚರ್ಚೆ ಮಾಡಿ ಎಲ್ಲರಿಗೂ ಈ ಒಂದು ಫಲಾನುಭವಿಗಳಿಗೆ ಇದರ ಪ್ರಯೋಜನ ಸಿಗುವಂತೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಕೆಲವ್ರದ್ದು ಅಕೌಂಟ್ ಸರಿ ಇರೋದಿಲ್ಲ, ಮತ್ತೆ ಅಕೌಂಟ್ಸ್ ಅಪ್ಡೇಟ್ ಆಗಿರೋದಿಲ್ಲ, ಡಾರ್ಮೆಂಟ್ ಅಕೌಂಟ್ ಆಗಿರುತ್ತೆ. ಅದನ್ನ ತಲುಪುವಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ದು. ಅದಕ್ಕೂ ಸಹ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ನಾವು ಈ ಯೋಜನೆಯನ್ನ ಅನುಷ್ಠಾನಗೊಳಿಸ್ತಾ ಇದ್ವಿ. ಸ್ತ್ರೀಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವಂತ ಒಂದು ಅವಕಾಶವನ್ನು ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಇದರ ಬಗ್ಗೆ ಸಹ ನಾವು ಇಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಇಲ್ಲಿರುವಂತಹ ಸಾಧಕ ಬಾಧಕಗಳನ್ನು ಸಹ ನಾವು ಚರ್ಚೆ ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಶಕ್ತಿ ಯೋಜನೆಯಲ್ಲಿ ಒಟ್ಟು ಫಲಾನುಭವಿಗಳ ಸಂಖ್ಯೆ
3 ಕೋಟಿ 3 ಕೋಟಿ
3 ಕೋಟಿ 31 ಲಕ್ಷ ಇದೆ. ಇದರ ಮೊತ್ತ ಸುಮಾರು 94.34 ಕೋಟಿಯಷ್ಟು ಬರುತ್ತೆ.
94
ಇದನ್ನು ಸಹ ನಾವು ಚರ್ಚೆ ಮಾಡೋಣ. ಹಾಗೆ ಗೃಹ ಜ್ಯೋತಿ, ಈ ಗೃಹ ಜ್ಯೋತಿಯಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ನೀಡ್ತಾ ಇರುವಂತಹ ಒಂದು ಫಲಾನುಭವಿಗಳ ಒಂದು ಸಂಖ್ಯೆಯನ್ನು ನೋಡಿದಾಗ ಟೋಟಲ್ ಎಷ್ಟಿದೆ? ಮೇ, ಜೂನ್, ಜುಲೈ, ಈಗ ಲೇಟೆಸ್ಟ್ ಇರುವಂತಹ ಒಂದು ಅಕ್ಟೋಬರ್, ನವೆಂಬರ್,
ಏಪ್ರಿಲ್
ಸುಮಾರು 3,39,377 ಗ್ರಾಹಕರು ಶೂನ್ಯ ಬಿಲ್ಲನ್ನು ಪಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟು? 14.34 ಕೋಟಿ, 37 ಕೋಟಿ, ಕರೆಕ್ಟಾ?
115 ಕೋಟಿ 19 ಲಕ್ಷ.
ಇದು ಟೋಟಲ್. ಇದು ನವೆಂಬರ್ ತಿಂಗಳು ಮಾತ್ರ, ಒಂದು ತಿಂಗಳಿಗೆ ಸುಮಾರು 14.37 ಕೋಟಿ
0.86.
ಆಗ್ತಾ ಇದೆ. ಅಂತಿಮವಾಗಿ ನಾವು ಕೈಗಾರಿಕಾ ಮತ್ತು ತರಬೇತಿ ಇಲಾಖೆಯಿಂದ ಯುವ ನಿಧಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾರು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೂ ಸಹ 591 ಫಲಾನುಭವಿಗಳಿದ್ದಾರೆ. ಇದರಲ್ಲಿ 10 ಅಭ್ಯರ್ಥಿಗಳಿಗೆ ಹೋಗ್ತಾ ಇಲ್ಲ. ಸುಮಾರು ಪದವೀಧರರಿಗೆ ಮತ್ತು ಇವರಿಗೆ ಸೇರಿ ನಾವು 1 ಕೋಟಿ 41 ಲಕ್ಷದಷ್ಟು ಹಣವನ್ನು ಕೊಡ್ತಾ ಇದ್ದೀವಿ. ಸೊ ಹೀಗೆ ಒಂದೊಂದನ್ನು ನಾವು ಡೀಟೇಲ್ ಆಗಿ ಚರ್ಚೆ ಮಾಡಿ ಇದನ್ನ ಇನ್ನೂ ಉತ್ತಮ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋದಕ್ಕೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಪಡಬೇಕಾಗುತ್ತೆ. ಜೊತೆಗೆ ನಾವು ಈ ಒಂದು ಫಲಾನುಭವಿಗಳೇನಿದೆ ಇದನ್ನ 100% ಕವರ್ ಮಾಡುವಂತ ಒಂದು ಗುರಿಯನ್ನು ನಾವು ಹಾಕೊಳ್ಬೇಕು.